ಖ್ಯಾತ ಜ್ಯೋತಿಷ್ಯ ತಜ್ಞರಾದ ಅನಂತ ವಲ್ಲಭ ದಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ.
ಸರ್, ಹೇಳ್ತಾ ಇದ್ರಿ ಮೈಂಡ್ ಬಗ್ಗೆ, ಮೈಂಡೇ ಎಲ್ಲದಕ್ಕೂ ರೂಟ್ ಕಾಸ್ ಅಂತ ಎಲ್ಲ. ಈ ಮೈಂಡ್ ಅನ್ನೋದು ಎಲ್ಲಿರತ್ತೆ ಹಾಗೂ ಮೈಂಡ್ ಅಂದರೆ ಏನು?
Very nice question. ಹೌದು, ಲಾಸ್ಟ್ ಎಪಿಸೋಡಲ್ಲಿ ನಾವು ಮೈಂಡ್ ಬಗ್ಗೆ ತುಂಬ ಡೀಟೇಲ್ಡಾಗಿ ಡಿಸ್ಕಷನ್ ಮಾಡಿದ್ವಿ. ಸೊ ಇವಾಗ ನಿಮ್ಮ ಪ್ರಶ್ನೆ ಏನಂದರೆ, ಮೈಂಡ್ ಅಂದರೆ ಏನು, ಮೈಂಡ್ ಎಲ್ಲಿರುತ್ತೆ ಅಂತ. ಸೊ ಎಷ್ಟೋ ಸಲ ನಾವು ಮೈಂಡ್ ಬಗ್ಗೆ ತುಂಬ ಡಿಸ್ಕಷನ್ ಮಾಡ್ತೀವಿ, ಆದರೆ ಮೈಂಡ್ ಎಲ್ಲಿದೆ ಅಂತಲೇ ನಮಗೆ ಗೊತ್ತಿರೋದಿಲ್ಲ.
ಹೌದು,
ಸೊ ಮೈಂಡ್ ಫಸ್ಟ್ ಮೈಂಡ್ ಏನಂದರೆ ಇದು ಒಂಥರ ಸಾಫ್ಟ್ವೇರ್ ಇದ್ದಂಗೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ತೊಗೊಳ್ಳೋಣ, ಒಂದು ಕಂಪ್ಯೂಟರ್. ಸೊ ಕಂಪ್ಯೂಟರ್ ಇರುತ್ತೆ, ಅದು ಹಾರ್ಡ್ವೇರ್ ಇರುತ್ತೆ, ಕೀಬೋರ್ಡು, ಮೌಸು ಮತ್ತು CPU ಎಲ್ಲ ಇರುತ್ತೆ. ಆದರೆ ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಕಂಪ್ಯೂಟರಲ್ಲಿ ಅಂದರೆ ಅದು ಸಾಫ್ಟ್ವೇರ್. ಸೊ ಅದೇ ರೀತಿಲಿ ನಮ್ಮ ಇಡೀ ಬಾಡಿನಲ್ಲಿ ನಾವು ಲಾಸ್ಟ್ ಟೈಮ್ ಡಿಸ್ಕಷನ್ ಮಾಡಿದ ಹಾಗೆ ಬಾಡಿ, ಮೈಂಡ್, ಸೋಲ್ ಇರುತ್ತೆ. ಆದರೆ ಮೈಂಡ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ಮೈಂಡು ಒಂದು ಸಾಫ್ಟ್ವೇರ್ ಥರ ಕೆಲಸ ಮಾಡುತ್ತೆ. ಸೊ ನಮಗೆ ಕೈ, ಕಾಲು, ಕಣ್ಣು, ಮೂಗೆಲ್ಲ ಚೆನ್ನಾಗಿರ್ಬೋದು, ಆದರೆ ಮೈಂಡ್ ಇಲ್ಲ ಅಂದರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಉದಾಹರಣೆ ಏನು ಕೊಡ್ತಿದ್ದೆ ಅಂದರೆ, ನಮಗೆ ಮನಸ್ಸಿಲ್ಲ ಅಂದರೆ ನಾವು ಯಾವ ಕೆಲಸ ಕೂಡ ಮಾಡೋಕ್ಕಾಗಲ್ಲ. ಇವಾಗ ನೀವು ಇಲ್ಲಿ ಕೂತ್ಕೊಂಡಿದ್ದೀರಾ ಅಂದರೆ ನಿಮ್ಮ ಮನಸ್ಸು ಕೋಆಪರೇಟ್ ಮಾಡ್ತಾ ಇದೆ. ಇಲ್ಲಿ ನಾನು ಕೂತ್ಕೊಂಡು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ ಅಂದರೆ ನನ್ನ ಮೈಂಡ್ ಕೋಆಪರೇಟ್ ಮಾಡ್ತಾ ಇದೆ.
ಎಕ್ಸಾಕ್ಟ್.
ಅದಕ್ಕೆ ನಾವು ಏನು ಚರ್ಚೆ ಮಾಡ್ತಿದ್ವಿ ಅಂದರೆ, ಯಾರಿಗೆ ಮನಸ್ಸು ಸ್ಥಿಮಿತದಲ್ಲಿ ಇಲ್ಲ ಅಂದರೆ ಅವ್ರಿಗೇನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಯಾರಾದರೂ ನಾವು ಪಾರ್ಟಿ ಮಾಡೋಣ ಬಾ ಅಂತ ಕರೆದ್ರೂ ಕೆಲವ್ರು ಹೇಳ್ತಾರೆ ಇಲ್ಲ ನಾನು ಬರೋಕ್ಕಾಗಲ್ಲ ಅಂತ. ಏನಕ್ಕೆ ಅಂದರೆ ಮನಸ್ಸಿಲ್ಲ ಅಂತ. ನೀವು ಪಾರ್ಟಿ ಮಾಡೋಕ್ಕೆ, ಊಟ ಮಾಡೋಕ್ಕೆ, ಆಟ ಆಡೋಕ್ಕೆ ಮನಸ್ಸು ಬೇಡ. ನಮಗೆ ಕೈ, ಕಾಲು, ಕಣ್ಣು, ಮೂಗಿದ್ರೆ ಸಾಕು. ಆದರೆ ಮನಸ್ಸಿಲ್ಲ ಅಂದರೆ, ಮನಸ್ಸು ಕೋಆಪ್ರೇಟ್ ಮಾಡಿಲ್ಲ ಅಂದರೆ ನಮ್ಗೆ ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಒಂದು ಉದಾಹರಣೆ ಏನಾಯ್ತು ಅಂದರೆ, ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವರು ಸ್ಕೂಲಲ್ಲಿ ಟಾಪರು. ಸೊ ಫಸ್ಟ್ ರ್ಯಾಂಕ್ ಬಂದರು, ಎಲ್ಲರಿಗೂ ಊಟ ಕೊಡಿಸ್ತಾ ಇದ್ರು, ಎಲ್ಲ ತುಂಬ ಖುಷಿಯಾಗಿದ್ದರು. ಫುಲ್ ಮೀಲ್ಸ್ ಊಟ ಇದೆ, ಅವ್ರ ಫೇವ್ರೆಟ್ ಸ್ವೀಟ್ಸ್ ಎಲ್ಲ ಇದೆ. ಸಡನ್ನಾಗಿ ಅವ್ರ ಫೋನ್ ಕಾಲ್ ಬಂತು, ಅವ್ರ ತಾಯಿ ಆಕ್ಸಿಡೆಂಟ್ ಆಗಿದೆ ಅಂತ.
ಓಕೆ.
ಇವಾಗ ನಿಮ್ಮ ಮುಂದೆ ಒಳ್ಳೆ ಊಟ ಇದೆ, ನಿಮ್ಮ ಫೇವ್ರೆಟ್ ಐಟಮ್ಸ್ ಎಲ್ಲ ಇದೆ, ಆದರೆ ಫೋನ್ ಕಾಲ್ ಬಂದು ನಿಮ್ಮ ತಾಯಿ ಆಕ್ಸಿಡೆಂಟ್ ಆಗಿದೆ, any time anything can happen ಅಂತ ಫೋನ್ ಕಾಲ್ ಬಂತು. Can you enjoy the food in front of you?
No.
ಆಗೋದಿಲ್ಲ. ಏನಕ್ಕೆ? ಯಾಕಂದರೆ ಮನಸ್ಸು ಕೆಟ್ಟೋಯ್ತು. ಸೊ ಇಲ್ಲಿ ಮನಸ್ಸು ಕೆಟ್ಟಿರೋದ್ರಿಂದ ನಾವೇನೂ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸೊ ಅದೇ ರೀತಿ ಮೈಂಡ್ ಏನಪ್ಪ ಅಂದರೆ, ನಮ್ಮ ದೇಹದಲ್ಲಿ ಇದೊಂದು ಸೂಕ್ಷ್ಮ ಶರೀರ ಅಂತ ಹೇಳ್ತೀವಿ. ಸೊ ನಮ್ಮ ದೇಹದಲ್ಲಿ ಸ್ಥೂಲ ಶರೀರ, ಇಂಗ್ಲೀಷಲ್ಲಿ ಅದನ್ನು ಗ್ರಾಸ್ ಬಾಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ.
ಗ್ರಾಸ್ ಬಾಡಿ ಅಂದರೆ ಏನು ಅಂದರೆ that which you can perceive.
Okay.
ನಮ್ಮ ಕಣ್ಣಲ್ಲಿ ನೋಡೋಕ್ಕಾಗತ್ತೆ. ಇವಾಗ ನಮ್ಮ ಬಾಡಿ, ದೇಹ, ಈ ಕಣ್ಣುಗಳು, ಮೂಗು, ಕಾಲು, ಇದೆಲ್ಲ ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳು, ಇದೆಲ್ಲ ಸ್ಥೂಲ ಶರೀರಕ್ಕೆ ಸೇರ್ಕೊಳ್ಳುತ್ತೆ.
ಹ್ಞೂ. ಓಕೆ.
ಆಮೇಲೆ ನಮಗೆ ಒಂದು ಸೂಕ್ಷ್ಮ ಶರೀರ ಅಂತ ಇದೆ.
ಹ್ಞೂ ಹ್ಞೂ
ಆ ಸೂಕ್ಷ್ಮ ಶರೀರ ಯಾವುದು ಅಂದರೆ ಅದು ಮನಸ್ಸು, ಬುದ್ಧಿ ಮತ್ತು ಅಹಂಕಾರ.
ಹ್ಞೂ ಹ್ಞೂ.
ಇದನ್ನ ಭಗವದ್ಗೀತೆಯಲ್ಲಿ ಕೃಷ್ಣ ತುಂಬ ಚೆನ್ನಾಗಿ ಹೇಳ್ತಾನೆ. ಭೂಮಿರ್ ಆಪ ಅನಲೋ ವಾಯು ಕಮ್ಮನೋ ಬುದ್ಧಿರೇವಚ ಅಹಂಕಾರ ಇತಿಯಮ್ಮೆ ಭಿನ್ನ ಪ್ರಕೃತಿರಷ್ಟದ.
ಇಲ್ಲಿ ಕೃಷ್ಣ ಏನು ಹೇಳ್ತಿದ್ದಾನೆ ಭಗವದ್ಗೀತೆಯಲ್ಲಿ ಅಂದರೆ, ಈ ಇಡೀ ಪ್ರಪಂಚ, ಇಡೀ ಕ್ರಿಯೇಷನ್, ಇಡೀ ಸೃಷ್ಟಿ ಈ ಐದು, ಈ ಎಂಟು ಭಿನ್ನ ಪ್ರಕೃತಿ ಅಷ್ಟದ, ಅಷ್ಟ ಅಂದರೆ ಎಂಟು ಸಂಸ್ಕೃತದಲ್ಲಿ. ಸೊ ಈ ಇಡೀ ಕ್ರಿಯೇಷನ್, ಇಡೀ ಸೃಷ್ಟಿ ಈ ಎಂಟು ವಿಷಯಗಳಿಂದ ಮಾಡಿದೆ. ಈ ಎಂಟು ವಿಷಯಗಳು ಯಾವುದು ಅಂದರೆ, ಐದು ಪಂಚಭೂತಗಳು, ಭೂಮಿ ಅರ್ತ್, ಆಪಹ ವಾಟರ್, ಅನಲ ಫೈರ್ ಬೆಂಕಿ, ಭೂಮಿರ್ ಆಪ ಅನಲೋ ವಾಯು ಗಾಳಿ, ಮತ್ತು ಖಮ್ ಅಂದರೆ ಈಥರ್ ಸ್ಪೇಸ್.
ಹ್ಮ್
ಸೊ ಇಡೀ ಸೃಷ್ಟಿಲಿ ಇವಾಗ ನೀವು ಈ ಸೋಫಾ ಮಾಡಬೇಕಂದ್ರೆ, ಸೃಷ್ಟಿ ಮಾಡಬೇಕಂದ್ರೆ ನಿಮ್ಗೆ ಏನು ಬೇಕು?
ಹ್ಮ್
ಭೂಮಿ, ಆಪ, ಅನಲೋ, ವಾಯು ಬೇಕು. ನಮ್ಮ ಹತ್ರ ಇರೋ ಮೊಬೈಲ್ ಫೋನ್ಗೆ ಏನು ಬೇಕು ಸೃಷ್ಟಿ ಮಾಡೋಕ್ಕೆ? ಭೂಮಿ, ಆಪ, ಅನಲೋ, ವಾಯು. ಇವಾಗ ನಾವು ಹಾಕೊಂಡಿರೋ ಬಟ್ಟೆ ಮಾಡೋಕ್ಕೆ ಏನು ಬೇಕು? ಭೂಮಿ, ಆಪ, earth, water, fire, air and ether. ಈ ಐದು ಪಂಚಭೂತಗಳು ಬೇಕೇ ಬೇಕು. ಅದೇ ರೀತಿಲಿ ನಿಮ್ಮ ದೇಹ ಮತ್ತು ನನ್ನ ದೇಹ, ಎಲ್ಲರ ದೇಹ, ಎಲ್ಲ ಪ್ರಾಣಿ ಪಕ್ಷಿ ಯಾವ್ದಾದ್ರು ನೀವು ತಗೋಬೋದು ಜೀವರಾಶಿಗಳದು. ಸೊ ಯಾವ್ದಾದ್ರು ಜೀವರಾಶಿಗಳು ತಗೊಳ್ಳಿ, ಪ್ರತಿಯೊಂದು ಜೀವರಾಶಿನೂ ಕೂಡ ಈ ಪಂಚಭೂತಗಳಿಂದನೇ ಮಾಡಿರೋದು. ಸೊ ಈ ಪಂಚಭೂತಗಳಿಂದ ಮಾಡಿರುವಂಥ ದೇಹ ಏನಪ್ಪ ಅಂದರೆ ಅದು ಸ್ಥೂಲ ಶರೀರ, which you can perceive.
ಹ್ಮ್ ಹ್ಮ್ S.
ಆದರೆ ನಮಗೆ ಸ್ಥೂಲ ಶರೀರದ ಒಳಗೆ ಒಂದು ಸೂಕ್ಷ್ಮ ಶರೀರ ಅಂತ ಇದೆ. ಅದು ಮೂರು ಅಂತ ಕೃಷ್ಣ ನಮಗೆ ಭಗವದ್ಗೀತೆಯಲ್ಲಿ ತುಂಬ ಚೆನ್ನಾಗಿ ಹೇಳ್ತಾನೆ. ಆ ಸೂಕ್ಷ್ಮ ಶರೀರ ಯಾವ್ದು ಅಂದರೆ ಮನಸ್ಸು, ಭೂಮಿರ್ ಆಪ ಅನಲೋ ವಾಯು ಕಮ್ಮನೋ ಬುದ್ಧಿರೇವಚ ಮನೋ ಬುದ್ಧಿ ಏವಚ ಅಹಂಕಾರ, ಈಗೋ. ಮನಸ್ಸು ಅಂದರೆ ನಮ್ಗೆ ಗೊತ್ತು, ಮೈಂಡ್, ಇಂಟೆಲಿಜೆನ್ಸ್, ಬುದ್ಧಿ, ಮತ್ತು ಈಗೋ, ಅಹಂಕಾರ.
ಈಗೋ.
ಸೊ ಈ ಮೂರು ಸೂಕ್ಷ್ಮ ಶರೀರಗಳು. ಸೊ what is mind ಅಂದರೆ, mind is a subtle sense. So ಸೂಕ್ಷ್ಮಕ್ಕೆ ನಾವು ಸಟಲ್ ಅಂತೀವಿ, ಗ್ರಾಸ್ಗೆ ಸ್ಥೂಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ನಮಗೆ ಸ್ಥೂಲ ಶರೀರ ಇದೆ ಮತ್ತು ಸೂಕ್ಷ್ಮ ಶರೀರ ಕೂಡ ಇದೆ. ಸೊ ಆ ಸೂಕ್ಷ್ಮ ಶರೀರನೇ ಅದು ಮೈಂಡ್. ಸ್ವಲ್ಪ ಕ್ಲಾರಿಟಿ ಸಿಕ್ತಲ್ಲ ನಿಮಗೆ ರೀಸನಬಲಿ?
ಎಸ್ ಎಸ್, ತುಂಬ ಅದ್ಭುತವಾದ ಮಾತುಗಳನ್ನ ಹೇಳಿದ್ರಿ. ಇದೆಲ್ಲ ಬೇಸಿಕ್ ಥಿಂಗ್ಸ್, ಎಷ್ಟೋ ಜನಕ್ಕೆ ಅದು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯವಾಗಿರಲ್ಲ ಎಷ್ಟೋ ಸಲ.
ಹೌದು
ಈ ನಾವು ನೀವು ಹೇಳ್ದಾಗೆ ಸ್ಥೂಲ ಶರೀರವನ್ನ ಅಥವಾ ಸ್ಥೂಲ ಕಾಯವನ್ನ ಈ ಸೂಕ್ಷ್ಮ ಶರೀರ ಏನಿದೆ ಇದು ಅದಕ್ಕೆ ಕಂಪೇರ್ ಮಾಡಿದ್ರೆ ಪುಟ್ಟದ್ದೇನೆ. ಈ ಈಗೋ ಆಗಿರ್ಬೋದು ಅಥವಾ ಬುದ್ಧಿ ಆಗಿರ್ಬೋದು. ಸೊ ಇದೇ ಹೋಲ್ ಬಾಡಿನ ಕಂಟ್ರೋಲ್ ಮಾಡುತ್ತೆ ಅಂದ್ರೆ ಇದ್ರ ಮೆಕ್ಯಾನಿಸಮ್ ಯಾವ ರೀತಿ ಇರುತ್ತೆ?
ಹೌದು. ಸೊ ಇವಾಗ ಒಂದು ಸೂಕ್ಷ್ಮ ಶರೀರ ನಾವು ಚಿಕ್ಕದು ಅಂತ ಅನ್ಕೊಂಡಿದ್ದೀವಿ. ಸೊ ನಮ್ಮ ಪ್ರಶ್ನೆಯಲ್ಲಿ ಏನಾಗಿತ್ತು ಅಂದರೆ, ಈ ಮೈಂಡ್ ಎಲ್ಲಿದೆ ಅಲ್ವಾ, ಯಾವ ಥರ ಕೆಲಸ ಮಾಡುತ್ತೆ ಅಂತ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ.
ಹ್ಮ್
ಸೊ ಈ ಮೈಂಡ್ ಎಲ್ಲಿದೆ ಅಂದರೆ, ಎಷ್ಟೊಂದು ಜನ, ಇವಾಗ ನಾನು ನಿಮ್ಗೆ ಕ್ವಶನ್ ಕೇಳ್ತೀನಿ.
ಹ್ಮ್
ಸೊ ಮೈಂಡ್ ಎಲ್ಲಿದೆ? ಮನಸ್ಸು, ನಿಮ್ಮ ಮನಸ್ಸು ಎಲ್ಲಿದೆ?
ಮನಸ್ಸು ಹೃದಯ ಎರಡು ಒಂದೇ ಅಂತ ಕೆಲವ್ರು ಹೇಳ್ತಾರೆ, ಎರಡು ಬೇರೆ ಬೇರೆ ಅಂತ ಹೇಳ್ತಾರೆ. ಬಟ್ ಈ ಕ್ವೆಶ್ಚನ್ಗೆ ಮಾತ್ರ ಒಬ್ಬೊಬ್ರು ಒಂದೊಂದ್ ತರ ಆನ್ಸರ್ ಕೊಡ್ತಾರೆ.
ಓಕೆ. ಸೊ ಶಾಸ್ತ್ರದಲ್ಲಿ ನಮಗೆ ತುಂಬ ಅದ್ಭುತವಾದಂಥ ಎಕ್ಸ್ಪ್ಲನೇಷನ್ ಸಿಗುತ್ತೆ.
ಸೊ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ಜನರಲಾಗಿ ಏನು ಹೇಳ್ತೀವಿ, ಮನಸ್ಸೆಲ್ಲಿದೆ ಅಂದರೆ ಇಲ್ಲಿದೆ, ಇಲ್ಲಾಂದರೆ ಇಲ್ಲಿದೆ, ಈ ಥರ ಎಲ್ಲ ಹೇಳ್ತೀವಿ.
ಹಾ, ಹೌದು.
ಆದರೆ ಮನಸ್ಸು ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಮತ್ತು ಎಲ್ಲಿದೆ ಅನ್ನೋದೊಂದು ದೊಡ್ಡ ಪ್ರಶ್ನೆ. ಸೊ ಹೇಗೆ ಅರ್ಥ ಮಾಡ್ಕೊಳ್ಬೇಕಂದ್ರೆ, ಇವಾಗ ನಮ್ಮ ಬಾಡಿ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ಬಟ್ಟೆ ಹಾಕೊಂಡಿದ್ದೀನಿ, ಆಯಿತಾ? ಬಟ್ಟೆ ಮೇಲೆ ಒಂದು ವೇಸ್ಟ್ ಕೋಟ್ ಹಾಕೊಂಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಬೇರೆ ಬೇರೆ ಪರದೆಗಳಿದೆ ನನ್ನ ದೇಹದ ಮೇಲೆ. ಸೊ ಅದೇ ರೀತಿಲಿ ಆತ್ಮ ಇದೆ. ಸೊ ಆತ್ಮ ಹೃದಯ ಇರುವಂಥ ಜಾಗದಲ್ಲಿದೆ. ಆತ್ಮದ ಒಂದು ಫಸ್ಟ್ ಕವರಿಂಗ್ ಇದೆಯಲ್ಲ, ಅದು ಸೂಕ್ಷ್ಮ ಶರೀರ, ಅಹಂಕಾರ.
ಹ್ಮ್ ಹ್ಮ್
ಆ ಸೂಕ್ಷ್ಮದ ಅಹಂಕಾರದ ಮೇಲೆ ಇನ್ನೊಂದು ಪರದೆ ಅಥವಾ ಇನ್ನೊಂದು ಕವರಿಂಗ್ ಬರುತ್ತೆ, ಅದು ಬುದ್ಧಿ.
ಹ್ಮ್
ಸೊ ಇದು ಲಾಸ್ಟ್ ಎಪಿಸೋಡಲ್ಲಿ ನಾವು ಡಿಸ್ಕಸ್ ಮಾಡ್ತಿದ್ವಿ. ಕೃಷ್ಣ ಭಗವದ್ಗೀತೆಯಲ್ಲಿ ಹೈರಾರ್ಕಿ ಕೂಡ ಹೇಳ್ತಾನೆ ಅಲ್ವಾ?
ಹ್ಮ್ ಹ್ಮ್ ಹೌದು.
ಇಂದ್ರಿಯಾಣಿ ಪರಣ್ಯಾಹುರ್ ಇಂದ್ರಿಯೇಭ್ಯ ಪರಂ ಮನಃ ಮನಸಸ್ತು ಪರಾಬುದ್ಧಿ ಯೋ ಬುದ್ಧಿ ಪರಸಸ್ತು ಸ್ವಃ. ಅಂದರೆ ನಮ್ಮ ಫಸ್ಟು ಇಂದ್ರಿಯಗಳಿರುತ್ತೆ, ಇಂದ್ರಿಯದ ಮೇಲೆ ಮನಸ್ಸು, ಮನಸ್ಸಿನ ಮೇಲೆ ಬುದ್ಧಿ, ಬುದ್ಧಿ ಮೇಲೆ ಅಹಂಕಾರ, ಆಯ್ತಲ್ಲ?
ಹ್ಮ್
ಸೊ ಅದೇ ರೀತಿಯಲ್ಲಿ ಫಸ್ಟು ಸೋಲು, ಸೋಲ್ ಆದಮೇಲೆ ಈಗೋ, ಅಹಂಕಾರ, ಅಹಂಕಾರ ಆದಮೇಲೆ ಬುದ್ಧಿ, ಬುದ್ಧಿ ಆದಮೇಲೆ ಮನಸ್ಸು. ಸೊ ಮನಸ್ಸಾದಮೇಲೆ ನಮ್ಮ ದೇಹ. ಸೊ ಈ ಮನಸ್ಸು ಎಲ್ಲಿದೆ ಅಂದರೆ ಬರೀ ಇಲ್ಲಿಲ್ಲ, ಅದು ಫುಲ್ಲು ಸ್ಪ್ರೆಡ್ ಆಗಿದೆ.
ಓಕೆ.
ಇದು ತುಂಬ ಟೆಕ್ನಿಕಲ್ ವಿಷಯ, ಅಟ್ಲೀಸ್ಟ್ ಸ್ವಲ್ಪ ಅರ್ಥ ಇದ್ರ ಬಗ್ಗೆನೇ ನಾವು ಡೀಟೇಲ್ ಆಗಿ ಒಂದು 10 ಗಂಟೆಗಳ ಕಾಲ ಚರ್ಚೆ ಮಾಡ್ಬೋದು, ಅಷ್ಟು ಆಳವಾದ ಗಂಭೀರವಾದ ವಿಷಯ ಇದು. ಸೊ ನಾವು ತಕ್ಕ ಮಟ್ಟಿಗೆ ಅರ್ಥ ಮಾಡ್ಕೋಬೇಕಂದ್ರೆ ಇಷ್ಟು ಅರ್ಥ ಮಾಡ್ಕೋಬೋದು, ಇದು ಕೂಡ ಸ್ಪ್ರೆಡ್ ಆಗಿದೆ ಅಂತ. ಬಟ್ ಸ್ಟಿಲ್ ಕನ್ವಿನ್ಸ್ ಆಗಲ್ಲ ಅಷ್ಟು ಈಸಿಯಾಗಿ.
ಹೌದು.
ಹೇಗೆ ಸರ್ ಅಂತ ಕೇಳ್ಬೋದು ನೀವು. ಇವಾಗ ನಮ್ಮ ಕಾನ್ಷಿಯಸ್ನೆಸ್, ನಮ್ಮ ಪ್ರಜ್ಞೆ ಇದೆಯಲ್ಲ, ಕಾನ್ಷಿಯಸ್ನೆಸ್, ಇದು ಕೂಡ ಎಲ್ಲೋ ಒಂದು ಕಡೆ ಇಲ್ಲ, it is spread throughout the body. ನಮ್ಮ ಇಡೀ ದೇಹದಲ್ಲಿ ಕಾನ್ಷಿಯಸ್ನೆಸ್ ಸ್ಪ್ರೆಡ್ ಆಗಿದೆ.
ಹ್ಮ್ ಹ್ಮ್
ಹೇಗೆ ಸ್ಪ್ರೆಡ್ ಆಗುತ್ತೆ ಇದು ಅಂತ ಕೇಳಿದಾಗ, ಇದು ರಕ್ತದ ಮೂಲಕ ಸ್ಪ್ರೆಡ್ ಆಗುತ್ತೆ. ಎಲ್ಲೆಲ್ಲಿ ರಕ್ತ ಸಂಚಲನೆ ಇದೆಯಲ್ಲ ಅಲ್ಲೆಲ್ಲ ಕಾನ್ಷಿಯಸ್ನೆಸ್ ಇರುತ್ತೆ.
ಹಾಂ ಹಾಂ.
ನಿಮ್ಮ ಕೈ ತೋರಿಸಿ, ಇವಾಗ ನಾನೊಂದು ಚಾಕು ತೊಗೊಂಡು ನಿಮ್ಮ ಕೈ ಕಟ್ ಮಾಡಿದ್ರೆ ನಿಮ್ಗೇನಾಗುತ್ತೆ?
ಬ್ಲೀಡ್ ಆಗತ್ತೆ, ನೋವಾಗತ್ತೆ, ನೋವಾಗತ್ತೆ.
ಮೇನು ನೋವಾಗುತ್ತೆ, ಕರೆಕ್ಟ್ ಅಲ್ವಾ?
ಹೌದು ಹೌದು.
ಅದೇ ನಾನು ನಿಮ್ಮ ಕೂದಲನ್ನು ತಗೊಂಡು ಕೂದಲನ್ನು ಕಟ್ ಮಾಡಿದ್ರೆ ಏನಾಗುತ್ತೆ?
ಆಗುತ್ತೆ, ನೋವಾಗಲ್ಲ.
ಏನಕ್ಕೆ? ಯಾಕಂದರೆ ಅಲ್ಲಿ ಬ್ಲಡ್ ಫ್ಲೋ ಇಲ್ಲ.
ಹಾ.
ಇವಾಗ ಉಗುರು ಇರುತ್ತೆ, ಉದ್ದ ಉಗುರು ಇರುತ್ತೆ.
ಹ್ಮ್.
ಸೊ ಉಗುರು ಕಟ್ ಮಾಡಿದ್ರೆ ಇಲ್ಲಿ ಮೇಲ್ಗಡೆ ವೈಟ್ ಪಾರ್ಟ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿದಾಗ ನಮ್ಗೇನು ನೋವಾಗಲ್ಲ. ಅದೇ ಎಲ್ಲಿ ಸ್ಕಿನ್ಗೆ ಬಾಡಿಗೆ ಸ್ಟ್ರಾಂಗ್ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಈ ಕೂದಲು ಬುಡಕ್ಕೆ ನೀವು ಕಟ್ ಮಾಡಿದಾಗ ನೋವುತ್ತೆ, ಉಗುರು ಬುಡಕ್ಕೆ ನೀವು ಕಟ್ ಮಾಡಿದಾಗ ನೋವುತ್ತೆ.
ಹೌದು.
ಆದರೆ ನಾವು ಎಲ್ಲಿ ಎಕ್ಸ್ಟ್ರಾ ಪಾರ್ಟ್ ಬಂದಿರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿದ್ರೆ ನೋವಲ್ಲ, ಯಾಕಂದರೆ ಅಲ್ಲಿ ಬ್ಲಡ್ ಫ್ಲೋ ಇಲ್ಲ.
ಹ್ಮ್.
ಗೊತ್ತಾಗ್ತದೆ ಅಲ್ವಾ?
ಎಸ್.
ಅದೇ ರೀತಿಯಲ್ಲಿ ಕೆಲವು ಟೈಮಲ್ಲಿ ನಮಗೆ some part of the body blood clot ಆಗಿಬಿಟ್ಟಿರುತ್ತೆ, ಆವಾಗ ಅಲ್ಲಿ ಅನ್ಕಾನ್ಷಿಯಸ್ ಆಗುತ್ತೆ, ಅಲ್ಲಿ ಪಿಂಚ್ ಮಾಡಿದ್ರು ಏನಾಗಲ್ಲ, ಚುಚ್ಚಿದ್ರು ಏನಾಗಲ್ಲ, ಏನಕ್ಕೆ ಅಂದರೆ ಅಲ್ಲಿ ಬ್ಲಡ್ ಫ್ಲೋ ಇಲ್ಲ.
ಹ್ಮ್ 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 ಹ್ಮ್.
ಸೊ ಈ ರೀತಿ ಕಾನ್ಷಿಯಸ್ನೆಸ್ ಕೂಡ ತುಂಬ ಸೂಕ್ಷ್ಮವಾದ ವಿಷಯ. ಸೊ ಈ ರೀತಿ ಮೈಂಡ್ ಕೂಡ full actually it is spread throughout the body.
Okay.
So ಇದು how it mind works.
Hmm hmm.